ಸಹಸ್ರಾಧಿಕ ಚಂದ್ರ ದರ್ಶನ ಅಂತ ಹೇಳಿ ಕರೆಯುವಂಥದ್ದು. ಅಂದರೆ 3 ವರ್ಷಕ್ಕೊಮ್ಮೆ ಅಧಿಕ ಮಾಸ ಬರುತ್ತೆ. ಆವಾಗ ಒಂದು ಹುಣ್ಣಿಮೆ ಎಕ್ಸ್ಟ್ರಾ ಇರುವಂಥದ್ದು ಸೇರಿಸ್ಕೊಂಡಾಗ ಒಬ್ಬ ವ್ಯಕ್ತಿಯಲ್ಲಿ 81 ವರ್ಷ 2 ತಿಂಗಳಾದಾಗ ಆ ಒಂದು ಸಂಯೋಗ ಕೂಡುತ್ತೆ. ಆ ನಿಮಿತ್ತವಾಗಿ ಅವರು ಮಕ್ಕಳೆಲ್ಲರೂ ಸೇರಿ ಇವತ್ತು ತಾಯಿಯವರ ಒಂದು ಈ ಶುಭ ಸಂದರ್ಭವನ್ನು ಭಗವಂತನ ಪೂಜೆ, ಹಾಗೆ ಮೊದಲಿಂದಲೂ ಮಹಾಮತಿಯ ಒಂದು ನಂಬಿ ನಡೆದಿರುವಂಥ ಒಂದು ಕುಲ ಪರಂಪರೆ ಆಗಿರೋದ್ರಿಂದ ಆಕೆಗೆ ಒಂದು ಗೌರವ ಸಲ್ಲಿಸಿ ಸಂಪೂರ್ಣ ಕುಲದ ಒಂದು ರಕ್ಷಣೆ ಧರ್ಮ ಮಾರ್ಗದಲ್ಲಿ ನಡೆಯುವಂತಾಗಲಿ ಎನ್ನುವಂಥ ಭಾವನೆಯನ್ನು ಇವತ್ತು ಈ ಪೂಜೆ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕವಾಗಿ ಮಾಡಲಾಗಿದೆ. ಜೈನ ಧರ್ಮದಲ್ಲಿ ಯಾವುದೋ ಒಂದು ಶುಭ ಕ್ರಿಯೆಯನ್ನು ಮಾಡೋದಾದರೂ ಸಹ ಅದಕ್ಕೆ ಭಗವಂತನ ಸಾಕ್ಷಿಯನ್ನಾಗಿಟ್ಕೊಂಡು ಮಾಡುವಂಥದ್ದು ಪರಂಪರೆ. ನಾವು ಎಷ್ಟೇ ಬಲಿಷ್ಠರಾಗಿದ್ದರೂ, ಶಕ್ತಿವಂತರಾಗಿದ್ದರು, ಧನವಂತರಾಗಿದ್ದರು, ಬುದ್ಧಿವಂತರಾಗಿದ್ದರೂ ಸಹ ಅವೆಲ್ಲವೂ ಭಗವಂತನ ಮುಂದೆ ಗೌಣ ಆಗುತ್ತೆ. ಸಾಕ್ಷಾತ್ ತ್ರೈಲೋಕ್ಯನಾಥನಾದಂಥ ಭಗವಂತನ ಶಕ್ತಿ ಮುಂದೆ ಸೌಧರ್ಮೇಂದ್ರನ ಶಕ್ತಿಯೂ ಸಹ ಏನೂ ಅಲ್ಲ. ಆ ನಿಟ್ಟಿನಲ್ಲಿ ನಾವು ಸಾಮಾನ್ಯ ಮನುಷ್ಯರು, ನಾವೇನೇ ಒಂದು ಗಳಿಸಿರುವಂಥ ಖ್ಯಾತಿ, ಲಾಭ, ಏನು ಇರುತ್ತೆ ಅವೆಲ್ಲವೂ ಹಿಂದಿನ ಜನ್ಮದಲ್ಲಿ ಮಾಡಿದ ಭಗವಂತನ ಭಕ್ತಿಯ ಪ್ರತಿಫಲವಾಗಿರುತ್ತೆ ವಿನಃ ನಾವು ಇದನ್ನೆಲ್ಲ ನಮ್ಮ ಸ್ವಂತದಿಂದ ಗಳಿಸ್ತಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ಮೂರ್ಖತನ ಆಗುತ್ತೆ. ನಮಗೆ ಬಂದಿರುವಂಥ ಯಾವುದೇ ಒಂದು ಕ್ಷಣದ ಸಂತೋಷ ಅಥವಾ ಒಂದು ಯಾವುದೇ ಪ್ರಶಂಸೆಗಳು ಬಂದಿದ್ದರೂ ಸಹ ಆ ಭಗವಂತನನ್ನು ನಾವು ನಮ್ಮ ಕಂಠದಿಂದ ಯಾವುದೋ ಒಂದು ಜನ್ಮದಲ್ಲಿ ಗುಣಗಾನ ಮಾಡಿರ್ತೀವಿ, ಮಂತ್ರವನ್ನು ಹೇಳಿರ್ತೀವಿ, ಆ ಗುರು ಉಪಾಸನೆ ಮಾಡಿರ್ತೀವಿ. ಆ ನಿಮಿತ್ತವಾಗಿ ಇವತ್ತು ನಮಗೆ ಆ ಒಂದು ಸಂಯೋಗ ಮತ್ತೆ ಆ ಭಗವಂತನನ್ನು ಪೂಜೆ ಮಾಡಲಿಕ್ಕೆ ಸಿಕ್ಕಿರುವಂತಹ ಶಕ್ತಿ ಇರುತ್ತೆ. ಆ ನಿಟ್ಟಿನಲ್ಲಿ ಯಾರೇ ಹಿರಿಯರು ಇದ್ದರೂ ನಮ್ಮ ಪರಿವಾರದಲ್ಲಿ ಅವರನ್ನು ಗೌರವಿಸುವ ಮುಂಚೆ ಈ ಒಂದು ಭಗವಂತನ ಸೇವೆಯನ್ನು ಮಾಡುವಂಥದ್ದು ನಮ್ಮ ಪರಂಪರೆ. ದೇವಶಾಸ್ತ್ರ ಗುರುಗಳನ್ನು ನಾವು ಎಷ್ಟು ಭಗವಂತನ ಮೇಲೆ ನಂಬಿಕೆ ಇಟ್ಟು ಪೂಜಿಸ್ತೀವಿ, ಗೌರವಿಸ್ತೀವೋ ಹಾಗೆ ನಮ್ಮ ಮನೆಯಲ್ಲಿ ಗೃಹಸ್ಥರಲ್ಲಿ ತಂದೆ ತಾಯಿಗಳು ಅನ್ನುವಂಥ ಸ್ಥಾನ ಬಹಳ ದೊಡ್ಡದಿರುತ್ತೆ. ಆ ತಂದೆ ತಾಯಿಗಳ ಒಂದು ಸಂಸ್ಕಾರ, ಅವರ ಒಂದು ಆಶೀರ್ವಾದ ಇಡೀ ಪರಿವಾರದ ಮೇಲೆ ಹೆಚ್ಚು ಅವಲಂಬಿತವಾಗಿರುತ್ತೆ. ಮಕ್ಕಳಿಗೆ ತಂದೆ ತಾಯಿಗಳ ಉತ್ತಮ ಸಂಸ್ಕಾರ ಕೊಟ್ಟರೆ ಮಕ್ಕಳು ಉತ್ತಮ ರೀತಿಯಲ್ಲಿ ಸ್ಥಾನಮಾನವನ್ನು ಹೊಂದ್ತಾರೆ. ಅವರಿಗೆ ಅವರು ಯಾವ ರೀತಿ ಸಂಸ್ಕಾರ ಕೊಡ್ತಾರೋ ಅದೇ ರೀತಿ ಮಕ್ಕಳು ಮುಂದೆ ಹೋಗಿ ಆ ಗಂತವ್ಯಕ್ಕೆ ತಲುಪ್ತಾರೆ, ಗುರಿ ತಲುಪ್ತಾರೆ. ಆ ನಿಟ್ಟಿನಲ್ಲಿ ನಾವುಗಳು ನಮ್ಮ ಗೃಹಸ್ಥ ಜೀವನದಲ್ಲಿ ನೆನಪಿಟ್ಕೋಬೇಕು, ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯದನ್ನು ಹೇಳ್ಕೊಟ್ರೆ ಒಳ್ಳೇದು ಕಲಿತಾರೆ, ಒಳ್ಳೆಯದನ್ನು ತೋರಿಸಿದ್ರೆ ಒಳ್ಳೆಯದನ್ನು ನೋಡ್ತಾರೆ, ಒಳ್ಳೆಯದನ್ನು ಕೇಳೋದು ಅಭ್ಯಾಸ ಮಾಡಿದ್ರೆ ಅವರು ಒಳ್ಳೆಯದನ್ನು ಕೇಳ್ತಾರೆ. ನಾವು ಹೇಗೆ ನಮ್ಮ ಒಂದು ವಿಚಾರವನ್ನು ನಮ್ಮ ಮನಸ್ಸಿನಲ್ಲಿ ನಿರ್ಣಯ ಮಾಡ್ಕೊಳ್ತೀವಿ, ಸಂಕಲ್ಪ ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ಮಕ್ಕಳ ಮೇಲೂ ಪರಿಣಾಮ ಬೀಳುತ್ತೆ. ಶ್ರೀಮತಿ ಧರಣಮ್ಮ ಮತ್ತು ಚಂದ್ರ ಚಂದ್ರರಾಜ್ ಇಬ್ಬರು ದಂಪತಿಗಳು ಮಕ್ಕಳಿಗೆಲ್ಲ ಉತ್ತಮ ಸಂಸ್ಕಾರ ಕೊಟ್ಟು ಗಂಡು ಮಕ್ಕಳು ಹೆಣ್ಣುಮಕ್ಕಳು ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನ, ಆಶೀರ್ವಾದ ಮತ್ತು ಎಷ್ಟು ಸಾಧ್ಯ ಅಷ್ಟು ಅವರ ಒಂದು ಸಮಯದಲ್ಲಿ ಇದ್ದಂಥ ಅನುಕೂಲಗಳ ಜೊತೆಗೆ ಅವರಿಗೆಲ್ಲ ಬೆಳೆಸಿ ವಿದ್ಯೆ ಬುದ್ಧಿ ಕೊಟ್ಟ ಮೇಲೆ ಮಕ್ಕಳು ಅದನ್ನು ತಂದೆ ತಾಯಿಗಳ ಆಶೀರ್ವಾದ ಅಂತ ತಿಳ್ಕೊಂಡು ಇವತ್ತೆಲ್ಲರೂ ಅವರ ಗಂಡು ಮಕ್ಕಳು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಒಂದು ಸುಖಮಯವಾದಂಥ ಜೀವನನ ನಡೆಸ್ತಾ ಇದ್ದಾರೆ. ದೇವಶಾಸ್ತ್ರ ಗುರುಗಳ ಒಂದು ಪೂಜೆಯ ಫಲ ಎಷ್ಟು ಇದೆಯೋ ಅಷ್ಟೇ ತಂದೆ ತಾಯಿಗಳು ನಮ್ಮ ಮಕ್ಕಳ ಜೀವನಕ್ಕೆ ಕೊಟ್ಟಂಥ ಯಾವ ಪರಿಶ್ರಮ ಇರುತ್ತೆ ಅದರ ಪ್ರತಿಫಲವೂ ಸಹ ಯಶಸ್ಸಿನಲ್ಲಿ ಸೇರಿರುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳು ತಂದೆ ತಾಯಿಗಳ ಋಣ ಯಾವತ್ತೂ ತೀರಿಸ್ಲಿಕ್ಕೆ ಬರೋದಿಲ್ಲ, ಗುರುವಿನ ಋಣ ತೀರ್ಸೋಕ್ಕೆ ಬರೋದಿಲ್ಲ. ಹೇಳ್ಬೋದು ದುಡ್ಡಿನ ಬೆಲೆಯಿಂದ ನಾವೇನಾದರೂ ಲೆಕ್ಕ ಹಾಕ್ಬೋದು, ಆದರೆ ತಂದೆ ತಾಯಿಗಳ ಋಣ, ಗುರುವಿನ ಋಣ ಇದು ಯಾವತ್ತೂ ಸಹ ನಾವು ಹಣದಿಂದ ಮತ್ತು ಅಧಿಕಾರದಿಂದ ಅದನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ನಿಮ್ಗೆ ಗೊತ್ತಿದೆ, ಜ್ಯೋತಿಷಿಗಳೆಲ್ಲ ಜಾಸ್ತಿ ಹೇಳ್ತಾರೆ, ನೀವು ಎಲ್ಲರೂ ಹೋದರೆ ತಂದೆ ತಾಯಿಗಳ ಶಾಪ ಅಥವಾ ಋಣ, ಗುರುವಿನ ಋಣ ಇತ್ಯಾದಿ ಯಾವುದಾದ್ರೂ ಒಂದು ಋಣದ ಬಾಕಿ ಇದೆ ನಿಮ್ಮದು, ಅದಕ್ಕೋಸ್ಕರ ನಿಮಗೆ ಕೆಲಸದಲ್ಲಿ ಯಶಸ್ಸು ಸಿಗೋಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಯಾವತ್ತು ನಾವು ಋಣ ಅಂತ ಹೇಳಿದ್ರೆ ಅದನ್ನು ತೀರಿಸ್ಕೋಬೇಕು ಅಂದರೆ ಆ ಥರ ಅಲ್ಲ, ನಾವೆಲ್ಲ ಯಾವ್ದಾರ ಕೊಟ್ಬಿಟ್ರೆ, ಒಂದು ಹಣ್ಣುಕಾಯಿ ಪೂಜೆ ಮಾಡಿ ಕೊಟ್ಬಿಟ್ರೆ ತೀರೋಗುತ್ತೆ ಅಂತಲ್ಲ. ನಾವು ಯಾವಾಗ ತಂದೆ ತಾಯಿಗಳ ಮಾಡಿದ ಉಪಕಾರ, ಗುರುಗಳು ಮಾಡಿದ ಉಪಕಾರವನ್ನು ಮರಿತೀವಿ, ಅವತ್ತು ಅದು ನಮ್ಮ ಮೇಲೆ ಭಾರ ಆಗುತ್ತೆ. ಋಣ ಮಾಡೋದು ಅಂದರೆ ಋಣ ಸಾಲ ಅಂತಲ್ಲ, ಅವರ ಉಪಕಾರ. ಆ ಉಪಕಾರ ನಾವು ಪಡೆದೀವಿ ಅಂದರೆ ಅದು ಅವರ ಕರ್ತವ್ಯ, ಅವ್ರು ಮಾಡಿದ್ದಾರೆ ತಂದೆ ತಾಯಿಗಳು, ಅವ್ರೇನು ಮಾಡಿದ್ದಾರೆ ದೊಡ್ಡದು, ನಮ್ಮ ಕರ್ತವ್ಯ. ಅವರು ನಮ್ಮನ್ನು ಮಕ್ಕಳಾಗಿ ಅವ್ರು ಹುಟ್ಟಿದ್ವಿ, ಅವ್ರು ನಮಗೆ ಓದಿಸ್ಬೇಕಾಗಿತ್ತು ಅವ್ರ ಕರ್ತವ್ಯ, ಊಟ ಕೊಡಬೇಕಾಗಿತ್ತು ಅವ್ರ ಕರ್ತವ್ಯ, ಎಲ್ಲ ಅವ್ರು ಮಾಡಿರೋದ್ರಿಂದ ಅದರಲ್ಲಿ ಏನು ವಿಶೇಷ? ಇಡೀ ಪ್ರಪಂಚದಲ್ಲಿ ಎಲ್ಲ ತಂದೆ ತಾಯಿಗಳು ಮಕ್ಕಳಿಗೆ ಮಾಡೋದೇ ಮಾಡಿದ್ದಾರೆ, ನಮಗೇನು ವಿಶೇಷ ಏನು ಮಾಡಿಲ್ಲಲ್ಲ ಅನ್ನೋ ಮಕ್ಕಳು ಇವತ್ತಿನ ಕಾಲದಲ್ಲಿ ಇದ್ದಾರೆ. ಆದರೆ ಅವರು ಏನು ನಮಗೋಸ್ಕರ ಸಮಯ ಮತ್ತು ಒಂದು ಎಲ್ಲ ರೀತಿಯಲ್ಲೂ ಸಮರ್ಪಣೆ ತ್ಯಾಗವನ್ನು ಮಾಡಿರ್ತಾರೆ. ಆ ತ್ಯಾಗಕ್ಕೆ ಸರಿಸಮಾನವಾದಂಥ ಯಾವ ವಸ್ತುವು ಸಹ ಇರೋದಿಲ್ಲ. ಮನುಷ್ಯನಲ್ಲಿ ಯಾವುದಕ್ಕೆ ಯಾವಾಗಲೂ ಹೇಳಿರೋದು, ಯಾವಾಗ ಮನುಷ್ಯನಿಗೆ ಬೇರೆ ಎಲ್ಲರಿಗಿಂತಲೂ ವಿಶೇಷವಾದ ಒಂದು ವಿವೇಕ ಅನ್ನುವಂಥ ಶಕ್ತಿಯನ್ನು ನಮ್ಮ ದೇವರು ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಆ ವಿವೇಕ ಇಟ್ಕೊಂಡೇ ನಾವು ವಿಚಾರ ಮಾಡಬೇಕು, ವಿವೇಕ ಇಟ್ಕೊಂಡೇ ಮಾತಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಮಾತಾಡುವಾಗ ತಂದೆ ತಾಯಿಗಳಾಗಲಿ ಗುರುಗಳದಾಗಲಿ ಋಣವನ್ನು ಯಾವತ್ತೂ ನಾವು ತೀರಿಸ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಯಾವತ್ತೂ ಅಭಿಮಾನ ಪಡಬಾರ್ದು. ಯಾಕೆಂದರೆ ಅದು ಆಜೀವನ ಪರ್ಯಂತ ಯಾವತ್ತು ನಾನು ತೀರಿಸ್ತೀನಿ ಅಂತ ಅಂದ್ಕೊಳ್ತೀರೋ ಅವತ್ತು ನಿಮ್ಗೆ ಆ ಋಣ ನಿಮ್ಮ ತಲೆ ಮೇಲೆ ಬಿತ್ತು ಅಂತ. ಎಲ್ಲಿಯವರೆಗೆ ನೀವು ನಮ್ಮ ತಂದೆ ತಾಯಿಗಳ ಉಪಕಾರದಿಂದ ನಾನು ಬದುಕ್ತಿದ್ದೀನಿ, ಗುರುವಿನ ಆಶೀರ್ವಾದದಿಂದ ನಾನು ಬದುಕ್ತಿದ್ದೀನಿ, ನನ್ನ ಜೀವನ ಏನೇ ಇದೆ ಅವ್ರದ್ದು ಅಂತ ನಾವು ಅಂದ್ಕೊಂಡು ಬದುಕ್ತಿರ್ತೀವಿ, ಅಲ್ಲಿಯವರೆಗೆ ಅದು ಋಣ ಭಾರ ಆಗೋದಿಲ್ಲ. ಯಾವತ್ತು ಅವ್ರು ಏನು ಮಾಡಿದ್ದಾರೆ ಅದೇನು ದೊಡ್ಡದಲ್ಲ, ಅವ್ರೇನು ಕೊಟ್ಟಿದ್ದಾರೆ ಅದೇನು ದೊಡ್ಡದಲ್ಲ, ಅವ್ರಿಗೆ ಅದು ಮಾಡಿದ್ರು ಇವ್ರಿಗೆ ಇದು ಮಾಡಿದ್ರು, ಅವ್ರನ್ನ ನೋಡ್ತಾರೆ ಇವ್ರನ್ನ ನೋಡ್ತಾರೆ, ಅವ್ರಿಗೆ ಮಾತ್ರ ಒಳ್ಳೇದು ಮಾಡ್ತಾರೆ, ನಮಗೆ ಕೆಟ್ಟದ್ದು ಮಾಡ್ತಾರೆ, ಯಾವಾಗ ನಿಮ್ಮನ್ನ ಮನಸ್ಸಲ್ಲಿ ಆ ಥರ ವಿಕಾರ ಭಾವನೆ ಬಂತು, ಅವತ್ತು ನಿಮ್ಮ ತಲೆ ಮೇಲೆ ಆ ಭಾರ ಆರಂಭ ಆಗುತ್ತೆ. ಆ ಭಾರವನ್ನು ಹೊರಲೋ ಶಕ್ತಿ ಈ ಜನ್ಮ ಅಲ್ಲ, ಇನ್ನೊಂದು ಜನ್ಮಕ್ಕೂ ಅದು ಮುಗಿಯೋದಿಲ್ಲ. ಆವಾಗ ನಿಮ್ಮ ಜ್ಯೋತಿಷ್ಗಳು ಏನೇ ಮುಷ್ಟಿ ಕಾಣಿಕೆ ಹಾಕ್ಸಿದ್ರು, 5 ರೂಪಾಯಿ ಕಾಣಿಕೆ ಹಾಕ್ಸಿದ್ರು, ತೆಂಗಿನಕಾಯಿ ಕಾಣಿಕೆ ಹಾಕ್ಸಿದ್ರು, ಯಾವ ಗಂಗಾಜಲ ಕುಡಿಸಿದ್ರು ಅದು ಭಾರ ಹೋಗೋದು. ಎಲ್ಲಿವರೆಗೆ ನಿಮ್ಮ ಮನಸ್ಸಿನಲ್ಲಿ ಆ ಕೃತಜ್ಞತೆ, ಉಪಕಾರ ಭಾವನೆ ಬರಬೇಕು. ನನ್ನಿಂದ ತಪ್ಪಾಗಿದೆ, ನಾನು ಯಾವುದೋ ಒಂದು ಅಭಿಮಾನದಿಂದ, ಯಾವುದೋ ಒಂದು ಇದರಿಂದ ನಾನು ಹೇಳಿಬಿಟ್ಟೆ, ನಮ್ಮ ತಂದೆ ತಾಯಿಗಳು ಮಾಡಿರೋದು ಆ ಉಪಕಾರವನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ನಾನು ಅಭಿಮಾನದಿಂದ ಹೇಳಿಬಿಟ್ಟೆ, ನಮ್ಮ ಅಪ್ಪ ಅಮ್ಮ ನಮಗೇನು ಮಾಡಿಲ್ಲ, ಯಾರಿಗೆ ನಮ್ಮ ದೊಡ್ಡವರು ಏನು ಮಾಡಿಲ್ಲ, ನಾನು ಸ್ವಂತ ನಾನು ದುಡಿದೆ, ಸ್ವಂತ ನಾನು ನಿಂತ್ಕೊಂಡೆ, ಸ್ವಂತ ಮನೆ ಕಟ್ಟದೆ, ಸ್ವಂತ ಬದುಕಿದ್ದೀನಿ, ಯಾರು ಏನೂ ಮಾಡಿಲ್ಲ ಅಂತ ಯಾವಾಗ ನಿಮ್ಮ ಮನಸ್ಸಲ್ಲಿ ಬಂದಿದೆ ಅವತ್ತು ನಿಮಗೆಲ್ಲ ಕಷ್ಟದ ರೀತಿಯಲ್ಲೇ ಶುರು ಆಗುತ್ತೆ. ಆದರೆ ಎಲ್ಲಿವರೆಗೂ ನೀವು ನಿಮ್ಮ ಮನಸ್ಸಿನಲ್ಲಿ ನಮಗೇನೇ ಇವತ್ತು ನಮ್ಮ ಜೀವನ ಇದೆ ಅಂದರೆ ನಮ್ಮ ತಂದೆ ತಾಯಿಗಳ ಆಶೀರ್ವಾದ, ನಾವೇನೇ ಯಶಸ್ಸು ಗಳಿಸ್ತಿದ್ದೀವಿ ಅಂತ ಹೇಳಿದ್ರೆ ನಮಗಿಂತ ಹಿಂದೆ ಇರೋರು ಹಿರಿಯರು ಯಾರಿದ್ದಾರೆ ಅವ್ರು ಕೊಟ್ಟ ಮಾರ್ಗದರ್ಶನ. ನಾವೇನೇ ಗಳಿಸ್ತಿದ್ದೆ ನನ್ನ ಪರಿಶ್ರಮ ಇದೆ, ಪುರುಷಾರ್ಥ ಇದೆ, ಅದೇ ಅದಕ್ಕೆ ಶಕ್ತಿಯನ್ನು ತುಂಬಿರೋರು ನನಗಿಂತ ದೊಡ್ಡವರಿದ್ದಾರೆ, ನನಗಿಂತಲೂ ಬುದ್ಧಿವಂತರು ನನ್ನ ಜೊತೆಗಿದ್ದಾರೆ, ಅವರೆಲ್ಲರೂ ಬಂಧುಗಳು, ಮಿತ್ರರು, ನೀವೆಲ್ಲ ಬರೀತಿರಲ್ಲ ಬಂಧು ಮಿತ್ರರು ಬಂಧು ಅರಸಿ ಅಂತ, ಅವರೆಲ್ಲರದು ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲೂ ಹೇಳ್ಬೋದು, ಕೆಟ್ಟದ ರೀತಿಯಲ್ಲೂ ಹೇಳ್ಬೋದು. ಅವು ನಿಮಗೆ ಪಾಠವಾಗಿ ನೀವು ಜೀವನವನ್ನು ಸರಿಯಾಗಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ನಾವು ಯಾರ ಉಪಕಾರವನ್ನು ಯಾವುದೇ ದೃಷ್ಟಿಯಲ್ಲೂ ಹಳಿಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದಿಷ್ಟಿರ್ಬೋದು, ಎಷ್ಟೇ ಇರ್ಬೋದು. ಅದಕ್ಕೆ ನಹಿಕೃತಮ ಉಪಕಾರಂ ಸಾಧುವು ವಿಸ್ಮರಂತಿ ಅಂತ ಹೇಳಿದ್ರು. ಸಣ್ಣ ಕಿಂಚಿತ್ತಾದರೂ ಉಪಕಾರವನ್ನು ನಾವು ಮರಿಬಾರದು. ಬೇರೆಯವ್ರು ಮಾಡಿದ್ದನ್ನೇ ಮರಿಬಾರ್ದು ಅಂತ ಹೇಳಿದ್ದಾರೆ ಅಂದಮೇಲೆ ನಮ್ಮ ತಂದೆ ತಾಯಿಗಳು ಮಾಡಿದ್ದು, ನಮಗೆ ವಿದ್ಯೆ ಬುದ್ಧಿ ಕೊಟ್ಟಂಥ ಗುರುಗಳು, ಸಂಸ್ಕಾರ ಕೊಟ್ಟಂಥ ಗುರುಗಳ ಉಪಕಾರ ಏನಾದ್ರು ಇದೆ ಅಂತ ಹೇಳಿದ್ರೆ, ಏನಿಲ್ಲಪ್ಪ ಸ್ವಾಮೀಜಿಯವರು ಎಲ್ಲರಿಗೂ ಮಾಡ್ದಂಗೆ ಮಾಡಿದ್ದಾರೆ, ನಮಗೇನು ವಿಶೇಷ ಮಾಡಿದ್ದಾರೆ, ನಮಗೇನು ವಿಶೇಷ ಆಶೀರ್ವಾದ ಇಲ್ಲ, ನಾವು ಹೋದ್ವಿ, ಕಾಯಿ ಇಟ್ವಿ, ಕಾಣಿಕೆ ಇಟ್ವಿ, ಒಳ್ಳೇದಾಗಲಿ ಅಂತ ಹೇಳಿದ್ರು ಅಷ್ಟೇ. ಅದೇನು ಮಾಡಿದ್ದಾರೆ ಅವ್ರು ದೊಡ್ಡದು? ಬೇರೆಯವ್ರಿಗಾದರೆ ಸನ್ಮಾನ ಮಾಡಿದ್ದಾರೆ, ಹಾರ ಹಾಕಿದ್ದಾರೆ, ತುರಾಯಿ ಹಾಕಿದ್ದಾರೆ, ಏನೇನೋ ಮಾಡಿದ್ದಾರೆ, ಬಿರುದು ಕೊಟ್ಟಿದ್ದಾರೆ. ನಮಗೇನು ಕೊಟ್ಟಿದ್ದಾರೆ? ನಮ್ಗೆ ಅವ್ರಿಗೆ ಒಂದು ನಾವು ತೊಗೊಂಡೋಗಿ ತೆಂಗಿನಕಾಯಿಗೆ 4 ಅಕ್ಷತೆ ಹಾಕಿ ಕೊಟ್ಟಿದ್ದಾರೆ ಅಷ್ಟೇ. ಬಿಟ್ಟರೆ ಏನು ಮಾಡಿದ್ರು? ನಾನೇ ಸ್ವಂತ ಮಾಡಿದ್ದು, ನಾನೇ ಎಲ್ಲ ಮಾಡ್ಕೊಂಡಿದ್ದು, ಅವ್ರ ಮಾತು ನಾನು ಯಾಕೆ ಕೇಳಬೇಕು, ಅವ್ರಿಗೆ ಅವ್ರು ಹೇಳ್ದಂಗೆ ನಾವು ಯಾಕೆ ಮಾಡಬೇಕು, ನನ್ನ ಹತ್ರ ನನ್ನ ಒಂದು ಎಲ್ಲ ಶಕ್ತಿ ಇರುವಾಗ ನಾನೇ ಯಾಕೆ ಇದು ಮಾಡಬೇಕು ಅಂತ ಅಂದರೆ ಅವತ್ತು ನಿಮ್ಮದು ನಿಮ್ಮ ತಲೆ ಮೇಲೆ ಭಾರ ಬಿತ್ತು ಅಂತ. ಹಾಗಾಗಿ ಇವುಗಳೆಲ್ಲ ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ಪರಿಹಾರ ಆಗೋದಿಲ್ಲ. ಆದರೆ ಅವುಗಳು ನಾವು ಯಾವಾಗಲೂ ನೆನೆಸ್ಕೊಳ್ಬೇಕು, ನಮಗೆ ನಮ್ಮ ಗುರುಗಳು ಇದ್ದಾರೆ, ತಂದೆ ತಾಯಿಗಳಿದ್ದಾರೆ, ಅವ್ರದ್ದು ಒಂದು ಆಶೀರ್ವಾದ. ಎಷ್ಟೇ ನೀವು ಚಕ್ರವರ್ತಿನೇ ಆಗಿರಿ, ಆದರೆ ಆ ಋಣಗಳನ್ನು ಯಾವತ್ತೂ ಸಹ ತೀರಿಸಲಿಕ್ಕೆ ಬರೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ತಂದೆ ತಾಯಿಗಳಿಗೆ ಏನಾದರೂ ಕೊಡ್ಬೋದು ಅಂದರೆ ಅವ್ರ ಹೆಸರಲ್ಲಿ ಒಳ್ಳೆ ಕೆಲಸ ಮಾಡ್ಬೋದು, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ನಾವು ಸನ್ಮಾನ ಮಾಡಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಗೌರವ ಕೊಡುವಂಥದ್ದು. ಹಾಗೆ ಗುರುಗಳು ಅವ್ರಿಗೇನೂ ಬೇಡ, ಹಣ್ಣು ಕಾಯಿ ಎಂಥದ್ದು ಬೇಡ, ಆದರೆ ನಿಮ್ಮ ಮನಸ್ಸಿನಲ್ಲಿ ಅವ್ರಿಗೆ ಇವರು ನನಗೊಂದು ಅಕ್ಷರ ಹೇಳ್ಕೊಟ್ಟಿದ್ದಾರೆ, ಇವರು ಹೇಳಿದ್ರಿಂದಲೇ ನನಗೆ ಜೀವನ ಒಳ್ಳೆಯದಾಗಿದೆ, ಬೇರೆ ರೀತಿ ಲಾಭಾಪೇಕ್ಷೆಯಿಂದ ನಾವೇನೂ ಕೇಳಿಲ್ಲ, ಅವ್ರು ಒಳ್ಳೇದಾಗಲಿ ಅಂದರೂ ನಾವು ಒಳ್ಳೆ ರೀತಿಯಲ್ಲಿ ನಡೀತಿದ್ದೀನಿ ಅನ್ನುವಂಥ ಭಾವನೆ ಯಾವತ್ತಿರುತ್ತೋ ಅವತ್ತಿನವರೆಗೂ ನಮಗೆ ಯಾವತ್ತು ಯಶಕೀರ್ತಿ ಅನ್ನುವಂಥದ್ದು ಬಂದಿರುತ್ತೆ. ಆ ನಿಟ್ಟಿನಲ್ಲಿ ಬಂಗಾರ, ಬೆಳ್ಳಿ ಇತ್ಯಾದಿಗಳ ಏನೇ ಒಂದು ಗಿಫ್ಟ್ ಕೊಟ್ಟರು ಅವರ ಒಂದು ಉಪಕಾರವನ್ನು ನಾವು ತೀರ್ಸೋಕ್ಕಾಗೋದಿಲ್ಲ. ಇವತ್ತೆಲ್ಲ ರಾಜ್ಕುಮಾರ್ ಮತ್ತು ದಂಪತಿಗಳು ಮತ್ತು ಎಲ್ಲ ಸಹೋದರರು ಎಲ್ಲ ಸೇರಿ ಇವತ್ತು ಅವರ ತಾಯಿಯವರ ಒಂದು ಈ ಜನ್ಮದಿವನ ಇಷ್ಟು ವರ್ಷ ಆಗಿದೆ, ಅವ್ರ ನಿಮಿತ್ತದಲ್ಲಿ ಒಂದು ಏನಾರ ಒಂದು ಪೂಜೆ ಪುನಸ್ಕಾರಗಳು ಮಾಡಬೇಕು ಅಂತಿತ್ತು. ಆ ನಿಮಿತ್ತವಾಗಿ ಅವರು ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎರಡೆರಡು ಜನ ಸ್ವಾಮೀಜಿಗಳನ್ನು ಕರೆಸಿ ಮತ್ತು ಮಹಾದೇವಿ ಪದ್ಮಾವತಿನ ಅಂತ ಹೇಳಿದ್ರಲ್ಲ, ದೇವಿ ಪದ್ಮಿನಿ ಮನೆಗೆ ಬಂದಳು ಬಾಗಿಲ ತೆರೆಯಿರಿ ಅಂತೇಳಿ ಮನೆ ಬಾಗಿಲಿಗೆ ಪದ್ಮಾವತಿ ಅಮ್ಮನ ಕರೆಸಿ ಪೂಜೆ ಮಾಡಿಸಿ ಇವತ್ತು ಅವರಿಗೆ ಕೃತಜ್ಞತೆಯನ್ನು ಮಾಡಿದ್ದಾರೆ. ದೇವಶಾಸ್ತ್ರ ಗುರುಗಳ ಜೊತೆಗೆ ತಂದೆ ತಾಯಿಗಳು ದೇವತಾ ಸ್ವರೂಪದಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡಿ ಮಾಡುವಂಥ ಈ ಕೃತಜ್ಞತೆ ಉಪಕಾರ ಭಾವನೆಯ ಕಾರ್ಯಕ್ರಮ ಎಲ್ಲರೂ ಅಚ್ಚುಕಟ್ಟಾಗಿ, ತುಂಬ ಸುಂದರವಾಗಿ, ವ್ಯವಸ್ಥಿತವಾಗಿ ಮತ್ತು ಮುಕ್ತ ಭಾವನೆಯಿಂದ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲದ ರೀತಿಯಲ್ಲಿ ಆ ಭಕ್ತಿಗೆ ಬೇಕಾಗುವ ದ್ರವ್ಯಗಳನ್ನು ಸೇರಿಸಿ ಇವತ್ತು ಅಚ್ಚುಕಟ್ಟಾಗಿ ಇಲ್ಲಿ ಸಂಗೀತ ಪೂಜೆಯೊಂದಿಗೆ ಮತ್ತು ಎಲ್ಲ ಅಷ್ಟಾವಧಾನ, ಸಂಗೀತ, ನೃತ್ಯ ಎಲ್ಲ ರೀತಿಯ ಸೇವೆಯನ್ನು ಮಾಡುವ ಮೂಲಕವಾಗಿ ಮಹಾದೇವಿಯ ಒಂದು ಅಷ್ಟಾವಧಾನ ಪೂಜಾ ಕ್ರಿಯೆ ನಡೆದಿದೆ, ಷೋಡಶೋಪಚಾರ ಪೂಜೆ ನಡೆದಿದೆ ಮತ್ತು ಎಲ್ಲ ಒಂದು ರೀತಿಯ ಮಾಂಗಲಿಕ ಕಾರ್ಯಗಳು ಇಲ್ಲಿ ನಡೆದಿದ್ದು, ನಡೆಸ್ಕೊಟ್ಟಂಥ ಎಲ್ಲ ಅವರ ಪರಿವಾರದ ಸಹೋದರರಿಗೆ ಮತ್ತು ಪರಿವಾರದವರಿಗೆ ಮತ್ತು ಅಮ್ಮ ಧರಣಮ್ಮನವರಿಗೆ ವಿಶೇಷವಾಗಿ ಅವರಿಗೆ ಭಗವಂತನ ಆಶೀರ್ವಾದ ಇರಲಿ. ಕೊನೆಯವರೆಗೂ ಅವರ ಒಂದು.